ಗಮನಿಸಬೇಕು, ಉತ್ತರ ಕರ್ನಾಟಕದಲ್ಲಿ ಬಹುಶಃ ಇಷ್ಟು ಅಪರೂಪದ ಕಾರ್ಯಕ್ರಮವನ್ನ ಯಾರಾದ್ರೂ ಮಾಡ್ತಾರಂದ್ರೆ ಅದು ಗುರುರಾಜ್ ಹುಣಸಿಮರದ ಮಾತ್ರ ಮಾಡ್ತಾರೆ ಅನ್ನೋದನ್ನ ನಾವು ಮುಕ್ತ ಕಂಠದಿಂದ ಹೇಳಬೇಕಾಗ್ತದೆ. ಹಿಂದೆ ಸಾರೆ ಬಂದಾಗ 5 ಆನೆಗಳಿದ್ವು ಇಲ್ಲಿ, 5 ಆನೆ ಇದ್ವು. ಈಗ ಅವರು 11 ಆನೆ ತರಿಸುವಷ್ಟ ಗಟ್ಟಿದಾರ ಅವರು. ಆದ್ರೆ ಎರಡ ಯಾಕೆ ಬಂದಾವಪ್ಪ ಅಂದ್ರೆ ಕಾನೂನು ಬಹಳ ಎಡವಟ್ಟು ಬಂದಾವ. ನಮ್ಮ ಮಠದ ಆನಿನ ಸರ್ಕಾರದವ್ರು ತಗೊಂಡು ಹೋಗ್ಯಾರ. ಈಗ ಅಂದ್ರ ಸರ್ಕಾರದಲ್ಲಿ ಅಧಿಕಾರಿಗಳು ಅಯೋಗ್ಯರು ಬಂದಾರ. ನಿಮಗೆ ಇನ್ನೂ ಹೇಳ್ಬೇಕಂದ್ರೆ ರಾಜಕೀಯ ನಾಯಕರು ಅಯೋಗ್ಯರು ಬಂದಾರ. ನನಗ್ ಮೇನಕಾ ಗಾಂಧಿ ಫೋನ್ ಮಾಡ್ಯಾಳ. ನಾ ಹೇಳುದು ಗೊತ್ತಾತ ನಿಮ್ಗೆ? ಆಕೆ ಎಲ್ಲಿರ್ತಾಳ ಅಂದ್ರೆ ಧಾರವಾಡದಾಗಿರಾಕಿರ ಅಲ್ಲ, ಬೆಂಗಳೂರಾಗಿರುವಾಕಿರ ಅಲ್ಲ, ಆಕೆ ಇರುವುದು ದಿಲ್ಯಾಗ. ನಮ್ಮ ಮಠದ ಆನಿ ಸಲುವಾಗಿ ಆಕೆ ಫೋನ್ ಮಾಡ್ಯಾಳ, ನಿಮ್ಮ ಮಠದ ಆನಿ ನೀವು ಸರಿಯಾಗಿ ಜೋಪಾನ ಮಾಡಾಕತ್ತಿಲ್ಲ ಅಂತ ಹೇಳಿ. ನೀ ಯಾವಾಗ ಬಂದಿದ್ಯೋ ಸಿರಟ್ಟಿಗೆ ಅಂದ್ಯಾಳ. ನೀ ಯಾವಾಗ ಬಂದಿದ್ಯಾ ನಮ್ಮವ್ವ ಸಿರಟ್ಟಿಗೆ ಅಂತ ಕೇಳಿದೆ. ನಾ ಕೇಳಿದೆ ಆಕಿನ, ನಿಮ್ಮ ಆನಿ ನೀವು ಜೋಪಾನ ಮಾಡುದಿಲ್ಲ ಅಂತ ಆಕೆ ಅಂದಾಗ, 7 साल से हम लोग पालन कर रहे हैं, आप अभी तक क्यों नहीं आए ಅಂತ ಕೇಳಿದ್ದೆ ಆಕಿನ. 60 ವರ್ಷದಿಂದ ಜೋಪಾನ ಮಾಡಾಕತ್ತೀವಿ ಅದನ್ನ ಆನಿನ, ನೀ ಯಾವಾಗ ಬಂದಿ, ಬಂದೇ ಇಲ್ಲಲ್ಲೇ, ಯಾಕೆ ಹಿಂಗ್ ಕೇಳಾಕತ್ತಿದಿ ಅನ್ನುವಂತ ಮಾತನ್ನ ಹೇಳಿದೆ. ಅಂದ್ರೆ ಕೆಲವು ಜನ ರಾಜಕಾರಣಿಗಳು ತಲೆ ಕೆಟ್ಟವ್ರದಾರ. ಆ ತಲೆ ಕೆಟ್ಟವ್ರ ಪೈಕಿ ಆಕೆ ಮೇನಕಾ ಗಾಂಧಿ ಒಬ್ಬಾಕಿ. ಎಲ್ಲರ ಆನೆ ಕಡಿಮೆ ಆಗ್ಯಾವಪ್ಪ ಅಂತಂದ್ರೆ ಆಕೆ ಸಾಯೋ ತನಕ ಆನೆ ಹೆಚ್ಚಾಗುವುದಿಲ್ಲ. ನಿಮಗೆ ಇದ್ದಿದ್ದು ಹೇಳ್ಬೇಕಪ್ಪ ಅಂತಂದ್ರ ಅಂತ ಹುಚ್ಚುಬಾಟಿ ಹೆಂಗಸರು ಬಂದಿರೋದ್ರಿಂದ ಇವೆಲ್ಲ ಸಂಸ್ಕೃತಿಗಳು ನಾಶ ಆಗಾಕತ್ತಾವ. ಇದ್ದಿದ್ದು ಹೇಳಾಕತ್ತೀನಿ, ಮಾಧ್ಯಮದವ್ರು ಬರೆಯಂಗಿದ್ರೆ ಬರಬ್ಬರಿ ಆಕಿ ಕೇಳೋ ತನಕ ಬರೀರಿ. ಅಂತ ಅಯೋಗ್ಯರನ್ನ ನೋಡ್ಕೊಳ್ಳೋ ತಾಕತ್ತು ನಮಗೈತಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಯಾಕೆ ಅಂತಂದ್ರೆ ಅಧಿಕಾರಿಗಳಿಗೆ ಬುದ್ಧಿ ಇಲ್ಲ, ನಾಯಕರುಗಳಿಗೆ ಬುದ್ಧಿ ಇಲ್ಲ. ಇಲ್ಲಿ ಅಧಿಕಾರ ಮಾಡ್ತಕ್ಕಂಥವ್ರು ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಅಧಿಕಾರ ಮಾಡಬೇಕೇ ಹೊರತಾಗಿ ಸಂಸ್ಕೃತಿಯನ್ನ ನಾಶ ಮಾಡ್ಲಿಕ್ಕೆ ಯಾರು ಕೂಡ ಅಂತ ಕೆಲಸ ಮಾಡಬಾರದು. ಮೈಸೂರು ದಸರಾಕ್ಕೆ ಎಷ್ಟು ರೊಕ್ಕ ಕೊಡ್ತಾರ ಅದ್ರ ಅರ್ಧ ರೊಕ್ಕನರ ಧಾರವಾಡದ ದಸರಾಕ್ಕೆ ಕೊಡುವಂತ ಕಾನೂನು ಬಂದಾಗ ಮಾತ್ರ ಪ್ರಾದೇಶಿಕ ಅಸಮತೋಲನ ಅಂತಕ್ಕಂಥದ್ದು ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಗುರುರಾಜ್ ಹುಣಸಿಮರದವ್ರನ್ನ ಕೇಳಿದೆ, ಇಷ್ಟೆಲ್ಲ ಮಾಡಾಕತ್ತಿರಲ್ಲ, ಹೆಂಗ್ ಮಾಡ್ತೀರಿ ಅಂತ ಕೇಳಿದೆ. ಒಂದು ದಿವಸ ಮಾಡೋದು ಸುಲಭ ಐತಿ, 24 ವರ್ಷ ಮಾಡೋದು ಬಹಳ ಕಷ್ಟದ. ಈಗ 21 ವರ್ಷ ಈ ಎರಡು ಆನಿ ತರಿಸ್ಬೇಕಂದ್ರೆ ಒಂದ್ ಆನಿಗೆ ಕನಿಷ್ಠ 1 ಲಕ್ಷ ರೂಪಾಯಿ ಖರ್ಚಾಕತ್, ನಿಮ್ ತಲೆಯಾಗಿರ್ಲಿ. ಒಂದು ಅವು ಏನು ಸಾರೋಟ ಅಂತ ತರಿಸ್ಯಾರಲ್ಲ, ಒಂದು ಸಾರೋಟ ತರಿಸ್ಬೇಕಾತಪ್ಪ ಅಂತಂದ್ರೆ ಕನಿಷ್ಠ 15,000 ರೂಪಾಯಿ ಇದ್ದೂರಾಗಿಂದಾಗಿದ್ರ 15,000 ರೂಪಾಯಿ ಖರ್ಚಾಕೈತಿ. ಒಬ್ಬ ಛತ್ರಿ ಹಿಡ್ಕೊಂಡು ನಿಂತಾನಪ್ಪ ಅಂದ್ರೆ ಅವ್ನಿಗೆ 2,500 ರೂಪಾಯಿ ಕನಿಷ್ಠ ಕೊಟ್ರೆ ಛತ್ರಿ ಹಿಡ್ಕೊಂಡು ನಿಲ್ತಾನ. ಇವ್ರೇನು ಭಜನೆ ಮಾಡೋರು ಬಂದಾರಲ್ಲ, ಸುಮ್ಮನೆ ಬಂದಾರಂತ ಮಾಡಿರಿ ನೀವು? ಇವ್ರಿಗೂ ಎಲ್ಲ ಕೊಟ್ರ ಬರ್ತಾರ. ನಾವು ಸ್ವಾಮಿಗಳದಿವಲ್ಲ, ನಾವೇನ್ ಹಂಗ ಬಂದೀವಿ ಅಂತ ತಿಳ್ಕೊಂಡ್ರಿ ನೀವು?
ನಾವು ಬರೋಬ್ಬರಿ ಪಾಕಿಟ್ ಕೊಟ್ರೆ ಅಷ್ಟ ಬರ್ತೀವಿ ನಾವು. ಈ ವರ್ಷ ಪಾಕಿಟ್ ಕೊಟ್ಟಿಲ್ಲ ಅಂದ್ರೆ ಮುಂದಿನ ವರ್ಷ ಜಾಕೆಟ್ ನೀವು ಹಾಕೊಂಡ್ ಕುಂದ್ರಪ್ಪ, ನಾವು ಬರಂಗಿಲ್ಲ ಅಂತ ಹೇಳ್ತೀವಿ ನಾವು. ಅಂದ್ರೆ ಯಾರೂ ಹಂಗ ಬರಲ್ಲ. ನಿಮಗೆ ಇದ್ದ ಮಾತು ಹೇಳ್ಬೇಕಪ್ಪ ಅಂತಂದ್ರ, ವೇದಿಕೆ ಮೇಲೆ ಕುಂದ್ರವ್ರಿಗೆ ಚಲೋ ಶಾಲ್ ಹಾಕ್ಲಿಲ್ಲ ಅಂದ್ರೆ ಗುರುರಾಜ್ ಹುಣಸಿ ಮರದ ನೋಡ್ಕೋತೀನಿ ಅನ್ನೋರು ಇರ್ತಾರೆ. ಅಂದ್ರೆ ಇಷ್ಟು ಕಷ್ಟದ ಕಾಲದೊಳಗೆ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು. ನಾವೀಗ ಮೊನ್ನೆ 19ನೇ ತಾರೀಕಿಗೆ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಅಂತ ಒಂದು ಸಮಾವೇಶ ನಮ್ಮ ಮುಖಂಡತ್ವದೊಳಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳಿದ್ರಲ್ಲ, ಮಾಡಿದ್ವಿ. ನಮ್ಮ ಸಮಾಜದೊಳಗ ಎಲ್ಲರೂ ಉದಾರಿಗಳದಾರ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಆ ಕಾರ್ಯಕ್ರಮನ ವೀರಶೈವ ಲಿಂಗಾಯತ ಸಲುವಾಗಿ ನಾವು ಮಾಡಿದ್ರೆ 80,000, 80 ಲಕ್ಷ ರೂಪಾಯಿ ಅದಕ್ಕೆ ಖರ್ಚಾತು. 80 ಲಕ್ಷ ರೂಪಾಯಿ ಖರ್ಚಾದ್ರೆ ಸಾರ್ವಜನಿಕರಿಂದ ಕೂಡಿರ್ತಕ್ಕಂಥ ಹಣ 51 ಲಕ್ಷ. 51 ಲಕ್ಷ, ಉಳಿದ ಲಕ್ಷ ಏನು 29 ಲಕ್ಷ ರೂಪಾಯಿ ನನ್ನ ಮೈ ಮೇಲೆ ಬಿತ್ತದು. ಅಂದ್ರೆ ಗುರುರಾಜ ಹುಣಸಿ ಮರದ ಎಷ್ಟು ರೊಕ್ಕ ಉಳಿಸ್ಕೊಂತಾರನ ಅನ್ನೋ ಮಂಗ್ಯನ ಮಕ್ಕಳು ಇಲ್ಲಿ ಬಂದು ಹಿರೇತನ ಮಾಡಿದ್ರೆ ಗೊತ್ತಾಗುತ್ತ ಹೊರತಾಗಿ, ಇಲ್ಲ ಅಂದ್ರೆ ಬರೇ ಅಲ್ಲಿ ಮನ್ಯಾಗ ಕೂತ್ಕೊಂಡು ಅಪವಾದ ಕೊಟ್ಟರು ಗೊತ್ತಾಗೋದಿಲ್ಲ. ಮಾನ ಮರ್ಯಾದೆ ಇಟ್ಕೊಂಡು ವಿಚಾರ ಮಾಡ್ಬೇಕಾಗತ್ತ ಹೊರತಾಗಿ ಮನುಷ್ಯ ಹುಚ್ಚುಚ್ಚರಾಕಾರ ಮಾತಾಡಿದ್ರೆ ನಡೆಯಂಗಿಲ್ಲ. ಯಾವನೋ ಹೇಳಿದ್ನಂತ, ಗುರುರಾಜ್ ಹುಣಸಿ ಮರದ ರೊಕ್ಕ ಮಾಡ್ಕೊಂತಾರೆ ಇದ್ರಾಗ ಅಂತೇಳಿ. ರೊಕ್ಕ ಮಾಡಿಕೊಳ್ಳೋದು ಯಾವಾಗ ಗೊತ್ತಾಗುತ್ತಂದ್ರೆ, ಹಿರೇತನ ಮಾಡಿ ಕಾರ್ಯಕ್ರಮ ಮಾಡಿದ್ರೆ ರೊಕ್ಕ ಹೊಕ್ಕೈತೋ ಬರ್ತೈತೆ ಅನ್ನೋದು ಗೊತ್ತಾಕತ್ತೆ ಹೊರತಾಗಿ, ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ಅವತ್ತೇನು ನಾನು ಹುಬ್ಬಳ್ಳಿಯ ಕಾರ್ಯಕ್ರಮ ಮಾಡಿದ್ನಲ್ಲ, ಎಷ್ಟು ಜನ ರಾಜಕಾರಣಿಗಳು ವೇದಿಕೆ ಮೇಲೆ ಇದ್ರಂದ್ರೆ ಕನಿಷ್ಠ 50 ಜನ ರಾಜಕಾರಣಿಗಳಿದ್ರು. ಅದ್ರಾಗ ಒಬ್ಬ ರಾಜಕಾರಣಿ ಮಾತ್ರ ದೇಣಿಗೆ ಕೊಟ್ರ, ಅದು ರೋಣದ GS Patil. ಉಳಿದವನು ಯಾವನು ಕೊಟ್ಟಿಲ್ಲ, ನಿಮಗ್ ಗೊತ್ತಿರ್ಲಿ. ಅಂದ್ರೆ ಬಾಳ ಮಂದಿ ಏನ್ ನನಗ್ ಫೋನ್ ಮಾಡಿರ್ತಾರಂದ್ರ, ಏ ಅವರೆಲ್ಲ ಮ್ಯಾಲ ಕುಂತಿರ್ತಾರಲ್ಲ, ಭಾರಿ ಭಾರಿ ಕೊಟ್ಟು ಹೋಗಿರ್ತಾರ್ರಿ ಅಂತೇಳಿ ಬಾಳ ಮಂದಿ ತಿಳ್ಕೊಂಡಿರ್ತಾರೆ. ಎಲ್ಲರೂ ಕೈ ಕೊಟ್ಟು ಹೋಗಿರ್ತಾರ ಹೊರತಾಗಿ ಅವನು ಕೂಡ ಕಾಣಿಕಾ ಕೊಟ್ಟು ಹೋಗಿರುದಿಲ್ಲ. ಅಂದ್ರೆ ನಾ ಹೇಳ್ತಾ ಇರೋದು, ನೋಡಿ ಸಹಿಸಿಕೊಳ್ಳಕ್ಕಾಗಲಾರ್ದಷ್ಟು ಕೆಟ್ಟ ಮನಸ್ಸುಗಳು, ಜೊತೆಗೆ ಸಹಕಾರ ಮಾಡಲಾರದಷ್ಟು ಸಣ್ಣ ಮನಸ್ಸುಗಳು ಈ ನಾಡಿನೊಳಗೆ ಬಂದಿರೋದ್ರಿಂದ ಹಬ್ಬ ಹರಿದಿನಗಳು ಕಡಿಮೆ ಆಗ್ತಾ ಇದ್ದಾವೆ, ಸಂಸ್ಕೃತಿ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಇದು ಯಾವ ಕಾಲಕ್ಕೂ.